Hi friends, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ದಿನಾಂಕ 30 ಡಿಸೆಂಬರ್ 2024ನ ಕರ್ನಾಟಕ ಮಾರುಕಟ್ಟೆಯ ಭತ್ತ ರೇಟ್ ಎಷ್ಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ ದಿನಾಂಕ 31 ಡಿಸೆಂಬರ್ 2024. ಚನ್ನಗಿರಿ ಮಾರುಕಟ್ಟೆಯಲ್ಲಿ ಭತ್ತ ಕ್ವಿಂಟಲಿಗೆ ಕಡಿಮೆ ಬೆಲೆ 2470, ಮಧ್ಯಸ್ಥ ಬೆಲೆ 2360. ಗುಂಡ್ಲುಪೇಟೆ ಮಾರುಕಟ್ಟೆಯಲ್ಲಿ ಭತ್ತ 2400, ಹಿರೇಕೆರೂರು ಮಾರುಕಟ್ಟೆಯಲ್ಲಿ ಭತ್ತ 2300, ಕೊಪ್ಪಳ ಮಾರುಕಟ್ಟೆಯಲ್ಲಿ ಭತ್ತ ಹೆಚ್ಚಿನ ಬೆಲೆ ಮೀಡಿಯಂ ಕ್ವಾಲಿಟಿ 2302, ಸೊರಬ ಮಾರುಕಟ್ಟೆಯಲ್ಲಿ 2597 ಚೀಲ ಟೆಂಡರ್ ಆಗಿದೆ, 2200 ರೇಟು ನಡೆದಿದೆ. ಶ್ರೀರಂಗಪಟ್ಟಣ ಮಾರುಕಟ್ಟೆಯಲ್ಲಿ 5132 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2400, ಮೀಡಿಯಂ ಕ್ವಾಲಿಟಿ 2100. ಸೋಮವಾರಪೇಟೆ ಮಾರುಕಟ್ಟೆಯಲ್ಲಿ 2300, ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಭತ್ತ 3145, ಹೊನ್ನಳ್ಳಿ ಮಾರುಕಟ್ಟೆಯಲ್ಲಿ 2500 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2450. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ 5493 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2380. CR ನಗರ ಮಾರುಕಟ್ಟೆಯಲ್ಲಿ ಭತ್ತ 3963 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2400, ಮಧ್ಯಸ್ಥ ಬೆಲೆ 2350. ಹಳಿಯಾಳ ಮಾರುಕಟ್ಟೆಯಲ್ಲಿ 1061 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2300, ಮಧ್ಯಸ್ಥ ಬೆಲೆ 2150. ಹೊನ್ನಳ್ಳಿ ಮಾರುಕಟ್ಟೆಯಲ್ಲಿ ಭತ್ತ 2415 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2350, ಮಧ್ಯಸ್ಥ ಬೆಲೆ 2310. ಕೊಳ್ಳೇಗಾಲ ಮಾರುಕಟ್ಟೆಯಲ್ಲಿ ಮಧ್ಯಮ ವೆರೈಟಿ ಭತ್ತ 24,427 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2800, ಮೀಡಿಯಂ ಕ್ವಾಲಿಟಿ 2450. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ 2746 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2320, ಮಧ್ಯಸ್ಥ ಬೆಲೆ 2310. ಗಂಗಾವತಿ ಮಾರುಕಟ್ಟೆಯಲ್ಲಿ RNR ಹೊಸ ಭತ್ತ 4086 ಚೀಲ ಟೆಂಡರ್ ಆಗಿದೆ, ಹೆಚ್ಚಿನ ಬೆಲೆ 2747, ಮಧ್ಯಸ್ಥ ಬೆಲೆ 2533. ಗಂಗಾವತಿ ಮಾರುಕಟ್ಟೆಯಲ್ಲಿ RNR ಹಳೆ ಭತ್ತ ಹೆಚ್ಚಿನ ಬೆಲೆ 3620, ಮಧ್ಯಸ್ಥ ಬೆಲೆ 3609. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ ಹೆಚ್ಚಿನ ಬೆಲೆ 2190, ಮೀಡಿಯಂ ಕ್ವಾಲಿಟಿ 2180.
ರಾಯಚೂರು ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ 8182 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2669, ಮಧ್ಯಸ್ಥ ಬೆಲೆ 2339. ಗಂಗಾವತಿ ಮಾರ್ಕೆಟಲ್ಲಿ ಸೋನಾ ಮಸೂರಿ ಹೊಸ ಭತ್ತ ವೆರೈಟಿ 15,416 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2360, ಮಧ್ಯಸ್ಥ ಬೆಲೆ 2133. ಮಾನ್ವಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 2457. ಗಂಗಾವತಿ ಮಾರ್ಕೆಟಲ್ಲಿ ಹಳೆಯ ಸೋನಾ ಮಸೂರಿ ಭತ್ತ 3395 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3307, ಮಧ್ಯಸ್ಥ ಬೆಲೆ 3000. ಮಾನ್ವಿ ಮಾರ್ಕೆಟಲ್ಲಿ ಹಳೆಯ ಸೋನಾ ಮಸೂರಿ ಭತ್ತ 3119 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2857, ಮಧ್ಯಸ್ಥ ಬೆಲೆ 2652. ಇದಿಷ್ಟು ಕರ್ನಾಟಕ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.